ಸಹಾಯ ಮಾಡ್ತಾ ಇದೆ ಇದು. ಅದರ ಮೇಲೆ ಪ್ರೆಷರ್ ಹಾಕ್ಬಿಡ್ಬಾರ್ದು. ಹ್ಮ್ ಸರಿ, ಯಾವ ಆಸನ ಇದು? ವೀರಭದ್ರಾಸನ್ ಪ್ರಕಾರ ದೋ. ಸೊ ಈಗ ವೀರಭದ್ರಾಸನ ಪ್ರಕಾರ ಏಕ್ ಮಾಡೋಣ. ಸೊ ಏಕನ ಮೂರ್ನಾಲ್ಕು ತರದಲ್ಲಿ ಮಾಡ್ತೀನಿ ನಾನು. ಮೊದಲನೇದು ದಂಡವನ್ನ ಹೀಗೆ ಇಟ್ಕೋಬೇಕು ಮುಂದೆ ನೋಡಿ, ನಿಧಾನ ಕೆಳಗೆ ನೋಡಿ. ಮೊದಲನೇದು ಸ್ಟೆಪ್ ಹೀಗೆ ಹೀಗೆ ನಿಧಾನ ಹಾಗೆ ನೇರ ನೋಡಿ. ಇದು ವೀರಭದ್ರಾಸನ ಪ್ರಕಾರ ಏಕಿನ ಮೊದಲನೇ ಸ್ಟೆಪ್ ಆಯ್ತಾ? ಆಮೇಲೆ ಎರಡನೇದು ತೋರಿಸು, ಹೀಗೆ ಹೀಗೆ ಇಟ್ಕೋಬೇಕು ಆಯ್ತಾ? ನೋಡಿ ಹಿಪ್ಪನ ಹತ್ರ ಇಲ್ಲಿ ದಂಡ ನಿಧಾನ ಮೇಲೆ ಹೀಗೆ ಇಟ್ಕೋ, ಇಲ್ಲಿ ಹೀಗೆ ಇರಲಿ, ಇಲ್ಲಿ ನಿಧಾನ ನೋಡಿ, ಕಾಲು ನೇರ ಮಾಡಿ, ಕೈ ಮೇಲೆ ಗೊತ್ತಾಯ್ತಲ್ಲ, ಮೇಲೆ ಕೆಳಿತಾ ಇರಬೇಕು. ಇದು ಸೆಕೆಂಡ್ ಟೈಪ್. ಮೂರನೇದೇನು ಅಂದ್ರೆ ದಂಡ ಹಿಂದುಗಡೆ ಬರ್ಬೇಕು, ಹೀಗೆ ಇಲ್ಲಿ ನೋಡಿ, ಈ ತರ ಇಲ್ಲಿ ಬರ್ಬೇಕು ಮಧ್ಯದಲ್ಲಿ, ಗೊತ್ತಾಯ್ತಲ್ಲ ನೋಡಿ, ಹೀಗೆ ದಂಡ ಮಧ್ಯದಲ್ಲಿ ಬರ್ಬೇಕು, ಮೇಲೆ ಹೀಗೆ ಇಟ್ಕೋಬೇಕು. ಆಮೇಲೆ ನಿಧಾನ ಕಾಲಿರ ದಂಡ ಅಲ್ಲೇ, ನಿಧಾನ ಕೈ ಹಿಂದೆ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕು, ದಂಡ ಅಲ್ಲೇ ಎಲ್ಲಿ ಇತ್ತು ಅಲ್ಲೇ ಇರಬೇಕು ಫಿಕ್ಸ್. ಗೊತ್ತಾಯ್ತಲ್ಲ ನೋಡಿ, ಹೀಗೆ ಇಟ್ಕೋಬೇಕು. ಹೀಗೆ ಇಟ್ಕೊಂಡು ನಿಧಾನ ನೋಡಿ ನೇರ, ಆಮೇಲೆ ತಲೆ ಫಿಕ್ಸ್. ಇದು ವೀರಭದ್ರಾಸನ ಪ್ರಕಾರ ಹೇಗೆ. ಎಷ್ಟು ಟೈಪ್ ಮಾಡಿದ್ವಿ? ತ್ರೀ ಟೈಪ್ ಮಾಡಬೇಕು. ಆ ತ್ರೀ ಟೈಪ್ ಈಗ ಮಾಡಬೇಕು. ಮಾಡಿ.